ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger ಯೂಟ್ಯೂಬ್ ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ. ಜೊತೆಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು Aditya vlog ಒಳಗೆ ಒಂದು ವಿಶೇಷವಾದಂಥ ಮಕ್ಕಳಿಗೆ ಇಷ್ಟವಾಗುವಂಥ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದು ಯಾವ ರೆಸಿಪಿ ಅಂತ ತೋರಿಸ್ತೀನಿ ಬರ್ರಿ. ಹಂಗಾರ ಪಟ ಪಟ ವಿಡಿಯೋನ ಶುರು ಮಾಡೋಣ ಬರ್ರಿ. ನೋಡ್ರಿ, ನಾನಿವತ್ತು ಕೆಲವೊಂದು ವೆಜಿಟೇಬಲ್ಗಳನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಯಾಕಪ್ಪ ಅಂದ್ರೆ ಇವತ್ತು ಹೆಂಗಾದರೂ ಸಂಡೇ ಐತಲ್ರಿ, ಅದಕ್ಕೋಸ್ಕರ ಮಕ್ಕಳಿಗೆ ಇಷ್ಟ ಆಗಲಿ ಮತ್ತು ಮಕ್ಕಳಿಗೆ ಖುಷಿಪಟ್ಟು ತಿನ್ನಲಿ ಅಂತ ಅವ್ರಿಗೆ ಚಪಾತಿ ನೂಡಲ್ಸನ್ನು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದ್ರೆ ಮಕ್ಕಳಿಗೆ ಈಗ ಚಪಾತಿ ಇಷ್ಟ ಆಗೋದಿಲ್ಲ ರೀ, ಬರೀ ಹೊರಗಿನ ನೂಡಲ್ಸು, ಪಿಜ್ಜಾ, ಬರ್ಗರ್ ಇಂಥವುಗಳನ್ನು ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಹೊರಗೆ ಸಿಗುವಂಥ ಹೋಟೆಲ್ ಶೈಲಿಯಲ್ಲಿ ನಾವು ಮನೆ ಶೈಲಿಯಲ್ಲಿ ಮಾಡುವಂಥ ಒಂದು ಮನೆಯಲ್ಲಿರುವಂಥ ಹಿಟ್ಟನ್ನು ಬಳಸಿ ಚಪಾತಿ ನೂಡಲ್ಸನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವ ಐಟಮ್ಸನ್ನು ತೊಗೊಂಡಿನಿ ಅನ್ನೋದು ನಿಮಗೆ ತೋರಿಸ್ತೀನಿ ಬರ್ರಿ ಹಂಗಾರ. ನೋಡಿ, ಇವಾಗ ಚಪಾತಿ ನೂಡಲ್ಸನ್ನು ಮಾಡೋದಕ್ಕೆ ನಾನು ಮೊದಲಿಗೆ ಇಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡೀನಿ, ಮನೆ ಹಿಟ್ಟು. ಇಲ್ಲಿ ನೋಡಿ, ನಾನು ಒಂದು ಅರ್ಧ ಬೌಲ್ನಷ್ಟು ಮೈದಾ ತೊಗೊಂಡೇನಿ ರೀ. ಜೊತೆಗೆ ಒಂದು ಬಟ್ಲ ಚಹಾ ಕುಡಿಯೋಂಥ ಬಟ್ಟಲ್ಲಿ ಒಂದು ಬಟ್ಲ ಹಾಲನ್ನು ತೊಗೊಂಡೀನಿ. ಹಂಗೆ ನೋಡ್ರಿ, ಇಲ್ಲಿ ಕೆಲವೊಂದು ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡೇನಲ್ರಿ. ಆ ತರಕಾರಿ ಯಾವ ಅಂದ್ರೆ ಇಲ್ಲಿ ನೋಡಿ, ಮೊದಲಿಗೆ ನಾನು 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಜೊತೆಗೆ ಇಲ್ಲಿ ಒಂದು ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಇಲ್ಲಿ 2 ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ, ದಪ್ಪ ಮೆಣಸಿನ್ಕಾಯಿ. ಜೊತೆಗೆ ಇಲ್ಲಿ ಸ್ವಲ್ಪ ಗೋಬೀಸನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅಂದ್ರೆ ಗೋಬಿ ಅಂತ ಹೇಳ್ತಾರಲ್ಲ, ಆ ಗೋಬಿಯನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಇಲ್ಲಿ ಸ್ವಲ್ಪ ಪಾಲಕನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಜೊತೆಗೆ ಸ್ವಲ್ಪ ಅಲಂಕಾರಕ್ಕೋಸ್ಕರ ಮತ್ತು ಟೇಸ್ಟಿಗೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಟ್ ಮಾಡಿ ಇಟ್ಕೊಂಡೀನಿ. ಜೊತೆಗೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಟೇಸ್ಟ್ ಕೂಡ ಹೆಚ್ಚಾಗ್ತದೆ ಅಂತೇಳಿ ನಿಂಬೆಹಣ್ಣು ತೊಗೊಂಡಿನಿ. ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಇವನ್ನೆಲ್ಲ ಐಟಮ್ಸನ್ನು ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡೇನಿ ರೀ. ಇದಾದಮೇಲೆ ನಾನು ಇಲ್ಲಿ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಈ ಐಟಮ್ಸನ್ನು ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಇಲ್ಲಿ ನಾನು ಒಂದು 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಕಟ್ ಮಾಡೀನಿ. ಇಲ್ಲಿ ಸ್ವಲ್ಪ ಹಸಿ ಕರಿಬೇವನ್ನು ತೊಗೊಂಡಿನಿ. ಇಲ್ಲಿ 4 ಕೆಂಪು ಹಣ್ಣು ಮೆಣಸಿನ್ಕಾಯನ್ನು ತೊಗೊಂಡೇನಿ ರೀ. ಹಸಿ ಮೆಣಸಿನ್ಕಾಯಿ ಒಳಗೆ ಹಣ್ಣಾಗಿರ್ತಲ್ಲ ಅವನ್ನ ತೊಗೊಂಡಿನಿ. ಇಲ್ಲಿ ಸ್ವಲ್ಪ ಜೀರಿಗೆಯನ್ನು ತೊಗೊಂಡಿನಿ. ಮತ್ತು ಇಲ್ಲಿ ಮಕ್ಕಳಿಗೋಸ್ಕರ ಅಂತ ಹೇಳಿಬಿಟ್ಟು ಟೇಸ್ಟಿ ಕೊಡುತ್ತೆ ಅಂತ ಹೇಳಿ ನಾನು ಇಲ್ಲಿ ಒಂದು 8-10 ಒಣ ದ್ರಾಕ್ಷಿಯನ್ನು ತೊಗೊಂಡಿನಿ. ಸ್ವಲ್ಪ ಇಲ್ಲಿ ಸಿಪ್ಪೆ ಸುಲಿದಂಥ ಬೆಳ್ಳುಳ್ಳಿ ಪೀಸ್ಗಳನ್ನು ತೊಗೊಂಡಿನಿ. ಹಂಗೆ ರುಚಿಗೋಸ್ಕರ ಇಲ್ಲಿ ನಾನು ಶುಂಠಿಯನ್ನು ತೊಗೊಂಡೇನಿ ರೀ, ಹಸಿ ಶುಂಠಿಯನ್ನು ಒಂದು 4 ಪೀಸ್ ತೊಗೊಂಡೇನಿ ರೀ. ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಗ್ರೇವಿ ತುಂಬ ಚೆನ್ನಾಗಿ ಆಕತ್ರಿ. ಇವೆಲ್ಲ ಮಾಡ್ಕೊಂಡು ನಮಗೆ ಗ್ರೇವಿ ಮಾಡ್ಕೊಳ್ಳೋಣಂತ. ಇದು ಇವೆರಡು ಐಟಮ್ಸ್ ಆದಮೇಲೆ ನೋಡಿರಿ, ಇಲ್ಲಿ ನಾನು ಈ ಚಪಾತಿಯನ್ನು ಮಾಡೋದಕ್ಕಂತ ಹೇಳಿಬಿಟ್ಟು ಇಲ್ಲಿ ನಾನು ಒಂದು ಬೌಲ್ ಹಿಟ್ಟು ಮತ್ತು ಒಂದು ಮೈದಾ ಹಿಟ್ಟನ್ನು ತೊಗೊಂಡಿನಲ್ರಿ. ಆ ಎರಡು ಥರ ಹಿಟ್ಟನ್ನು ಈಗ ಜರಡಿ ಒಳಗೆ ಸಾನಿಸ್ಕೊಂಡೇನೆ ನೋಡ್ರಿ. ಇಲ್ಲಿ ತವಡೋದು ಇರ್ತೈತಲ್ರಿ, ಅದಕ್ಕೋಸ್ಕರ ಸಾನಿಸ್ಕೊಂಡೀನಿ. ಈಗ ಇದನ್ನೇನು ಮಾಡ್ರೂ ಚಪಾತಿ ಹದವಾಗಿ ನಾದ್ಕೊಳ್ಳೋಣಂತ್ರಿ. ಅದಕ್ಕೂ ಮೊದಲೇ ಈಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ ರೀ ಇದಕ್ಕೆ.
ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ, ಯಾಕಂದ್ರೆ ಮತ್ತೆ ಒಗ್ಗರಣೆಗೆ ಹಾಕಬೇಕಾಗ್ತದೆ, ನೋಡ್ಕೊಂಡು ಹಾಕ್ರಿ. ಜೊತೆಗೆ ಇಲ್ಲಿ 1 ಸ್ಪೂನ್ ಎಣ್ಣೆಯನ್ನು ಹಾಕೋತೀನಿ ರೀ. ಎಣ್ಣೆ ಹಾಕೋದ್ರಿಂದ ಚಪಾತಿ ಸಾಫ್ಟ್ ಆಕ್ಕವು ಮತ್ತು ಗರಿ ಗರಿಯಾಗಿ ಉಬ್ತಾವು. ಹಂಗೆ ಇಲ್ಲಿ ನಾನು ಒಂದು ಬಟ್ಲ ಹಾಲು ತೊಗೊಂಡೇನಿ ರೀ. ಈ ಹಾಲು ಹಾಕಿ ಚಲೋ ತಂಗ ಚಪಾತಿ ಹಿಟ್ಟಿನ ಹದವಾಗಿ ನಾದ್ಕೋತೀನಿ ರೀ. ಭಾಳ ಭಾರ ಹಾಕಿ ನಾದಬಾರ್ದು ರೀ ಇವನ್ನ, ಅಷ್ಟು ಸ್ಮೂತಂಗೆ ಕಲಸ್ಬೇಕು. ಈಗ ಇದಕ್ಕೆ ಅಷ್ಟು ಹಾಲು ಹಾಕ್ಕೊಂಡೇನಿ ರೀ ನಾನು. ಈಗ ಹಾಲು ಖಾಲಿ ಆಗ್ಯಾವು. ನಾ ಅದೇ ಬಟ್ಟಲ್ದಾಗ ಇನ್ನೊಂದಿಷ್ಟು ನೀರು ತೊಗೊಂಡೇನಿ ರೀ. ನೀವು ನೀರು ಬೇಡಪ್ಪ ಅಂದ್ರೆ ಹಾಲಲ್ಲಿ ಕೂಡ ನಾದ್ಬೋದು, ಇಲ್ಲ ಅಥವಾ ಎರಡು ಮಿಕ್ಸ್ ಮಾಡಿ ನಾದ್ಬೋದು. ಈಗ ನಾನು ನೀರು ಭಾಳ ಹಾಕೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಯಾಕಂದ್ರೆ ಈಗ ಹಾಲಿಗೆ ರಗಡಾಗೈತಿ. ಸುಮ್ಮ ಒಂಚೂರು ಹಿಟ್ಟು ಮೆತ್ತಗೆ ಹಾಕೋತನ ಒಂದೊಂದು ಚೂರು ನೀರು ಹಾಕೋತೀನಿ ನಾನು. ಇದನ್ನ ಹಾಕೊಂಡು ಏನು ಮಾಡೋಣ, ಈಗ ಚಪಾತಿ ಹದವಾಗಿ ಮೆತ್ತಗೆ ನಾದ್ಕೊಳ್ಳೋಣ ಅಂತ. ನೋಡಿರಿ, ಈ ರೀತಿ ನಾದ್ಕೋಬೇಕು. ಈಗೆಲ್ಲ ಆಗೈತೆ ರೀ. ಇನ್ನೊಂದು ಚೂರು ಸ್ವಲ್ಪ ನೀರು ಹಾಕೋತೀನಿ. ಸ್ವಲ್ಪ ನೀರು ಹಚ್ಚಿ ಇದನ್ನು ಸ್ವಲ್ಪ ಮೆಜ್ಕೋತೀನಿ ರೀ. ಎಲ್ಲ ಆಗೈತೆ ರೀ. ಇದು ಸ್ವಲ್ಪ ನೀರು ಹಚ್ಚಿ ಮೆತ್ತಗಾಗೋ ಥರ ಸ್ವಲ್ಪ ಮೆಜ್ಕೋತೀನಿ ನೋಡಿರಿ. ಈ ರೀತಿ ಸ್ಮೂತಂಗೆ ಮೆಜ್ಬೇಕು. ಈಗ ನೋಡಿರಿ, ಇದನ್ನೆಲ್ಲ ಈ ಚಲೋ ತನಕ ನಾದೀನಿ. ಈಗ ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕೊಂಡು ಕಲಿಸ್ತೀನಿ ರೀ. ಸ್ವಲ್ಪ ಮ್ಯಾಗ ಎಣ್ಣೆ ಹಾಕೋದ್ರಿಂದ ದೌಟ್ ನೆನಿತೈತಿ, ಬೇಗ ನೆನಿತೈತಿ ಅಂಥೇಳಿ ನಾನು ಸ್ವಲ್ಪ ಎಣ್ಣೆ ಹಾಕಿನಿ. ಎಣ್ಣೆ ಹಾಕಿ ಈ ರೀತಿ ಒಂಚೂರು ಅದನ್ನು ಹಿಟ್ಟು ಒಳ್ಳಾಡಿಸಿ ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡ್ತೀನಿ ರೀ. ಇದಾದಮೇಲೆ ನಾನಿಲ್ಲಿ ಗ್ರೇವಿ ಮಾಡ್ಕೊಳ್ಳೋದಕ್ಕಂತೇಳಿ ಐಟಮ್ಸನ್ನು ತೊಗೊಂಡಿನಲ್ರಿ. ಇವನ್ನಷ್ಟು ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಇದು ಹಾಕೊಂಡ ನಂತರ ಈಗ ನೋಡಿ ನಾನು ಸ್ವಲ್ಪ ಇದನ್ನು ಹಾಕ್ತಾ 1 ಸ್ಪೂನ್ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ರೀ. ಅಂದ್ರೆ ಟೊಮೆಟೊ ಹುಳಿ ಇರ್ತದಲ್ಲ ರೀ, ಅದಕ್ಕೋಸ್ಕರ ಸಕ್ಕರೆ ಹಾಕೋದ್ರಿಂದ ಸ್ವೀಟಾಗಿ ಟೇಸ್ಟ್ ಆಕತಿ ನೂಡಲ್ಸ್. ನೋಡಿರಿ, ಇದನ್ನು ಗ್ರೇವಿ ಈಗ ರುಬ್ಕೊಂಬಂದೀನಿ ಮಿಕ್ಸಿಗೆ ಹಾಕೊಂಡು. ಈ ರೀತಿ ರುಬ್ಕೋಬೇಕ್ರಿ. ಈಗ ಇವಾಗ ನೋಡಿರಿ, ಆ ಕಡೆ ಹಿಟ್ಟನ್ನ ಅದು ಇಟ್ಟಿದ್ವಲ್ಲ ರೀ, ಈಗ ನೆನೆದತ್ತಿದೆ. ಈಗ ನಾ ಇದನ್ನು ಒಂದು ಸ್ವಲ್ಪ ಸೈಡ್ ಹಿಟ್ಟು ಹಾಕೊಂಡು ಚಪಾತಿಯನ್ನು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತೀನಿ ರೀ. ನೋಡಿರಿ, ಈ ರೀತಿ ನಾವು ಉಳ್ಳೆಯನ್ನು ಮಾಡ್ಕೋಬೇಕ್ರಿ. ಅದು ನೆನೆದ ಹಿಟ್ಟಿದೆ. ಈಗ ನೋಡಿ, ಈ ಸೈಜ ಉಳ್ಳೆ ಮಾಡ್ಕೋತೀನಿ ರೀ. ಇದೇ ಸೈಜ ಅಷ್ಟು ಹಿಟ್ಟನ್ನು ಮಾಡ್ಕೊಂಡೆ ನೋಡ್ರಿ ಇಲ್ಲಿ. ನಾ ಈಗ ಒಂದು ಚಪಾತಿಯನ್ನು ಮಾಡಿ ತೋರಿಸ್ತೀನಂತ. ನೋಡಿ, ಸೇಮ್ ಚಪಾತಿ ಥರನೂ ಈ ರೀತಿ ಅಗಲು ಮಾಡ್ಕೊಂಡು ಸ್ವಲ್ಪ ಅರ್ಧ ಸ್ಪೂನ್ ಎಣ್ಣೆ ಹಾಕೋತೇನೆ ರೀ. ಅಂದರೆ ಎರಡು ಸೈಡ್ ಎಣ್ಣೆ ಹಚ್ಕೋತೀನಿ. ಈ ಎಣ್ಣೆ ಹಚ್ಕೊಂಡಾದ ನಂತರ ನಾ ಈಗ ಏನು ಮಾಡ್ತೀನಿ, ಒಂದು ಅರ್ಧ ಭಾಗ ಹಿಟ್ಟು ಹಾಕೋತೀನಿ ರೀ. ಸ್ವಲ್ಪ ಅರ್ಧ ಭಾಗದಾಗ ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಇದನ್ನು ಮಡಿಸ್ತೇನೆ ರೀ. ಸೇಮ್ ನಾ ಇಲ್ಲಿ ಹಿಂದಿನ ವಿಡಿಯೋದಾಗ 4 ಪದರಿನ ಚಪಾತಿ ತೋರ್ಸಿನಲ್ಲ ರೀ, ಅದೇ ರೀತಿ ಇದು ರೀ. ಒಂಟು ಮೂಲೆ ಚಪಾತಿ ಅಂತಾರೆ. ಅದ್ರಗತೆ ನಾನೀಗ ಅದು ಮ್ಯಾಗ ತೆಳಗ ಎಣ್ಣೆ ಹಾಕೊಂಡು ಇದನ್ನು ಚಪಾತಿ ಮಾಡ್ಕೋತೀನಿ ರೀ. ನಾನು ಯಾವಾಗಲೂ ಹೋಳಿಗೆ ಮತ್ತು ಚಪಾತಿ ಮಾಡ್ಬೇಕಾರೆ ಈ ರೀತಿ ತಗಡ ತೊಗೋತೀನಿ ರೀ. ಯಾಕಂದ್ರೆ ನಾನು ಹಿಟ್ಟನ್ನು ತುಂಬ ಸಾಫ್ಟಾಗಿ ಮೆತ್ತಗೆ ನಾದ್ಕೊಂಡಿರ್ತೀನಿ. ಹೀಗಾಗಿ ನಾನು ತಗಡನ್ನ ತೊಗೊಂಡು ಮಾಡ್ತೀನಿ ರೀ, ಕೈಯಲ್ಲಿ ಹಾಕೋದು ಬೇಡ ಅಂಥೇಳಿ. ತಗಡು ತರ್ಸ್ಲೆ ಹಾಕಿದ್ರಪ್ಪ ಅಂದ್ರೆ ಚಪಾತಿ ಗುಂಡಕ್ಕೆ ಚೆನ್ನಾಗಿ ಸೇಪ್ ಇರ್ತಾವೆ ರೀ.
ನೀವು ಬೇಕಾದ್ರೆ ತಗಡು ತೊಗೋರಿ, ಇಲ್ಲ ಆತಪ್ಪ ಅಂದ್ರೆ ನೀವು ಹಂಗೆ ಡೈರೆಕ್ಟಾಗಿ ಮಾಡ್ತೀನಿ ಅಂದ್ರೆ ರೂಢಿ ಇದ್ದವ್ರು ಹಂಗೆ ಮಾಡಿರಿ. ಆದಷ್ಟು ನೀವು ತಗಡು ತೊಗೊಂಡ್ರಪ್ಪ ಅಂದ್ರೆ ಚಪಾತಿ ಒಟ್ಟು ಏನು ಹಿಂಗೆ ಕ್ರಾಸ್ ಇದು ಏನೋ ಆಗೋದಿಲ್ಲ ರೀ, ಗುಂಡ್ಕ ಸೇಪ್ ಇರ್ತಾವೆ. ನೋಡಿ, ಎಲ್ಲ ರೆಡಿ ಆಗೈತಿ. ಈಗ ಈ ರೀತಿ ನಾನು ಉದ್ಕೊಂದೇನು ತೆಳ್ಳಗೆ. ಈಗ ಇದನ್ನು ಬೇಯಿಸ್ಕೊಳ್ಳೋಣಂತ್ರಿ. ಇದೇ ರೀತಿನೂ ನಾನೀಗ ಅಷ್ಟು ಚಪಾತಿನೂ ಮಾಡ್ಕೋತೀನಿ ರೀ. ಇವಾಗ ನೋಡಿರಿ, ನಾನು ಆಗಳೇ ಹಂಚು ಕಾಯಕ್ಕೆ ಇಟ್ಟಿದ್ದೆ. ಈ ಚಪಾತಿ ಮಾಡ್ಕೊಡ್ದ ಹಂಚು ಕಾದೈತಿ. ಈಗ ಅದಕ್ಕೆ ಸ್ವಲ್ಪ ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು ನೋಡಿ ನಾನು ಈ ರೀತಿ ತಗಡ್ದಷ್ಟಲೇನ ಚಪಾತಿನ ಹಾಕ್ತೇನೆ ರೀ. ನೋಡಿರಿ ಎಷ್ಟು ನೀಟಾಗಿ ಬೀಳುತ್ತೆ, ಒಟ್ಟು ಏನೋ ತಗಡಿಗೆ ಹಿಡ್ಕೊಳಂಗಿಲ್ಲ ರೀ. ಅಂದ್ರೆ ಮೆತ್ತಗಿರ್ತೈತಲ್ಲ ರೀ. ಈ ರೀತಿ ತಗಡ್ಲೆ ಹಾಕಿದೀವಪ್ಪ ಅಂದ್ರೆ ನೀಟಂಗೆ ಹಂಚೊಳಗೆ ಚಪಾತಿ ಹಾಕಕ್ಕೆ ಬರ್ತೈತಿ. ನೋಡಿ, ಇವಾಗ ಒಂದು ಸೈಡ್ ಬೆಂದತ್ರಿ ಇದು. ಈಗ ಇನ್ನೊಂದು ಸೈಡ್ ಕೂಡ ನಾನು ಹೊಳ್ಳಿಸಿ ಹಾಕೋತೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಹೊಳಸ್ಕೋತೀನಿ ರೀ. ತುಂಬಾ ಸಾಫ್ಟ್ ಆಕಾವ್ರಿ ಚಪಾತಿ. ನೀವು ಡೈಲಿ ಮಾಡುವಂಥ ಚಪಾತಿ ಹಿಟ್ಟಿಗೂ ಕೂಡ ಒಂದು ಬಟ್ಲ ಹಾಲನ್ನು ಹಾಕಿ ಮಾಡಿದ್ರಪ್ಪ ಅಂದ್ರೆ ಚಪಾತಿ ಬಾಯಾಗ ಸಾಫ್ಟ್ ಆಕಾವ್ರಿ. ಒಂದು ವಯಸ್ಸಾದವರು ಕೂಡ ತಿನ್ಬೋದು, ಅಷ್ಟು ಸ್ಮೂತ್ ಆಕಾವ ಚಪಾತಿ. ನೋಡಿರಿ, ಈ ರೀತಿ ಮಡಿಚಿ ಮಡಿಚೆ ಬೇಯಿಸ್ಕೋಬೇಕು. ಮಡಿಚಿ ಬೇಯಿಸ್ಕೊಂಡ್ರೆ ದಂಡಿ ಚಲೋದಂಗೆ ಬೇಯ್ತಾವೆ. ನಾವು ಬರೀ ಹಂಗಾತಷ್ಟ ಬೇಯಿಸಿದ್ವಿ ಅಂದ್ರೆ ನಡು ಅಷ್ಟ ಹೊತ್ತಾವ್ರಿ, ದಂಡಿ ಹಸಿ ಬಿಸಿ ಉಳಿತಾವು. ನೋಡಿರಿ, ಇವಾಗ ಎಲ್ಲ ಇದು ಚಪಾತಿ ಬೇಯಿಸ್ಕೊಂಡೇನಿ, ಚಲೋ ತಂಗೆ ಬೆಂದೈತಿದು. ಈಗ ನೋಡಿರಿ ಎಷ್ಟು ಮಸ್ತ್ ಬೆಂದೈತಿ, ಕಣ್ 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 ಆಗೋಂಗೆ ಎಷ್ಟು ಚಂದ ಬೆಂದೈತಿ. ಹಂಗೆ ನೋಡಿದ್ರೆ ಕೂಡ ಒಣ ಚಪಾತಿ ಸಹಿತ ತಿಂದ್ರೆ ಅಷ್ಟು ರುಚಿ ಆಕತ್ ನೋಡ್ರಿ, ಅಷ್ಟು ಮಸ್ತ್ ಬೆಂದೈತಿ. ಇದೇ ರೀತಿ ನಾನು ಅಷ್ಟು ಚಪಾತಿನೂ ಈಗ ಮಾಡಿ ನಿಮ್ಗೆ ತೋರಿಸ್ತೇನಂತ. ನೋಡಿರಿ, ಇವಾಗ ಅಷ್ಟು ಚಪಾತಿ ನಾನು ಚಲೋ ತಂಗ ಬೇಯಿಸ್ಕೊಂಡು ತೊಗೊಂಡೆ ನೋಡ್ರಿ. ಇಲ್ಲಿ ಎಷ್ಟು ಚಂದ ಬಂದಾವ ನೋಡ್ರಿ, ಒಂದು 8 ಚಪಾತಿ ಆಗ್ಯಾವ ಇವು. ನೋಡ್ರಿ, ಇವು ನಾವು ಈ ರೀತಿ ಎರಡು ಭಾಗವನ್ನು ಮಾಡಿ ರೋಲ್ ಮಾಡ್ಬೇಕ್ರಿ ಇವನ್ನ. ಈ ರೀತಿ ರೋಲ್ ಮಾಡಿ ನಾವು ಒಂದು ನೈಫ್ ತೊಗೊಂಡು ಕಟ್ ಮಾಡ್ಕೊಳ್ಳೋಣಂತ್ರಿ. ತೆಳ್ಳಗೆ ಮಾಡ್ಕೊಳ್ಳೋಣ. ನಾವು ಎಷ್ಟು ಸಾಧ್ಯ ಆಕತ್ತೋ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೋಬೇಕ್ರಿ ಇವನ್ನ. ಅಂದ್ರೆ ನೂಡಲ್ಸ್ ಸಣ್ಣಂಗಿರ್ತಾವಲ್ರಿ, ನೂಡಲ್ಸ್ ಗತೆ ಸಣ್ಣಂಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೂಡಲ್ಸ್ ಈ ರೀತಿ ತೆಳ್ಳಗೆ ಕಟ್ ಮಾಡ್ಕೋಬೇಕ್ರಿ. ಇದಕ್ಕೆ ತೆಳ್ಳಗೆ ಕಟ್ ಮಾಡ್ಬೇಕ್ರಿ ಒಂಚೂರು. ನೋಡಿರಿ, ಈ ರೀತಿ ಒಂಚೂರು ತೆಳ್ಳಗೆ ಕಟ್ ಮಾಡ್ಕೋಬೇಕ್ರಿ. ಎಷ್ಟು ಸಾಧ್ಯ ನೋಡಿ ಸಣ್ಣಂಗೆ ಕಟ್ ಮಾಡ್ಕೊರಿ. ಈಗ ನಾ ಏನು ಮಾಡ್ತೀನಿ, ಇದೇ ರೀತಿ ಅಷ್ಟು ಚಪಾತಿನೂ ಕಟ್ ಮಾಡಿ ನಿಮ್ಗೆ ತೋರಿಸ್ತೇನಂತ.
ನೋಡಿ, ಇವಾಗ ನಾವು ಅಷ್ಟು ಚಪಾತಿಯನ್ನು ಈ ರೀತಿ ಕಟ್ ಮಾಡ್ಕೊಂಡಿ ನೋಡಿರಿ. ಉದ್ದಕ್ಕೆ ಎಳೆ ಎಳೆ ಥರ ಸೇಮ್ ನೂಡಲ್ಸ್ ಗತೆ ಆಗ್ಯಾವ ನೋಡಿರಿ. ಎಲ್ಲ ಒಳಗೆ ನಾನು 4 ಪದ್ರ ಚಪಾತಿ ಮಾಡಿರೋದ್ರಿಂದ ಅಷ್ಟು ಪದ್ರ ಪದರಾಗಿ ಬಿಚ್ಚಾವ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತಾವು. ಈ ರೀತಿ ನಾವು ಕಟ್ ಮಾಡ್ಕೋಬೇಕ್ರಿ. ನಮ್ದೊಂದು ಸ್ವಲ್ಪ ಚಾಕು ಸ್ವಲ್ಪ ಮಂಡಿರೋ ಸಮ ಸ್ವಲ್ಪ ದಪ್ಪ ಆಗ್ಯಾವು. ನೀವು ಹರ್ತನ್ ಚಾಕು ತೊಗೊಂಡು ಇದಕ್ಕೆ ಸಣ್ಣಗೆ ಕಟ್ ಮಾಡಿರಿ. ಈಗ ಇದನ್ನ ಏನು ಮಾಡ್ತೀನಿ ನಾನು, ಒಗ್ಗರಣೆ ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ ಹಂಗಾರ. ಇವಾಗ ನೋಡಿ, ನಾನು ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಬುಟ್ಟಿಯನ್ನು ತೊಗೊಂಡೇನಿ ರೀ. ಈಗ ಇದಕ್ಕೆ ನಾನು ಒಂದು ಅರ್ಧ ಬಟ್ಲ ಎಣ್ಣೆಯನ್ನು ಹಾಕೋತೀನಿ ರೀ. ಆಯಿಲ್ ಹಾಕೊಂಡ ನಂತರ ಈಗ ಇದು ಆಯಿಲ್ ಕಾದತ್ರಿ. ಆಯಿಲ್ ಕಾದ ನಂತರ ನಾನು ಏನು ಮಾಡ್ತೀನಿ, ಈಗ ಸ್ವಲ್ಪ ಸಾಸಿವೆಯನ್ನು ಹಾಕೋತೀನಿ ನೋಡಿರಿ. ಸಾಸಿವೆ ಚಟಪಟ ಅಂದ ತಕ್ಷಣ ಸ್ವಲ್ಪ ಜೀರಿಗೆಯನ್ನು ಹಾಕೋತೀನಿ. ಈಗ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿದ ತಕ್ಷಣ ಇಲ್ಲಿ ನೋಡಿ, ನಾವು ಹೆಚ್ಚಿಟ್ಟಂಥ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಮತ್ತು ಆಲೂಗಡ್ಡೆಯನ್ನು ಹಾಕೋತೀನಿ ರೀ. ಎಲ್ಲ ಒಟ್ಟಿಗೆ ಹಾಕೋತೀನಿ. ಇದು ಹಾಕೊಂಡ ನಂತರ ಒಂದು 5 ನಿಮಿಷ ಇದನ್ನು ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡೋಣ ರೀ.
ಇದನ್ನ ಆದಷ್ಟು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಈ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ಹಾಕಿನಲ್ರಿ, ಅವು ಹಸಿ ಇರ್ತಾವೆ. ಚಲೋ ತಂಗೆ ಫ್ರೈ ಆಗಲಿಲ್ಲಪ್ಪ ಅಂದ್ರೆ ಏನು ಮಾಡ್ತಾವೆ, ಬಾಯಾಗ ಹಸಿ ಹಸಿ ಅನ್ನಿಸ್ತಾವೆ ರೀ, ಟೇಸ್ಟ್ ಬರೋಂಗಿಲ್ಲ. ಅದಕ್ಕೋಸ್ಕರ ಅವು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗೋ ಥರ ನಾವು ಒಂದು 5 ನಿಮಿಷ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಈ ರೀತಿ ಆದರೆ ಸಾಕು. ಈಗ ನಾವೇನು ಮಾಡೋಣ, ರುಬ್ಬಿರುವಂಥ ಪೇಸ್ಟನ್ನು ಇದಕ್ಕೆ ಹಾಕೊಳ್ಳೋಣ ಅಲ್ರಿ. ಇದನ್ನು ಒಂದಿಷ್ಟು ಎಲ್ಲ ಹಸಿ ಅಂದ್ರೆ ಟೊಮೆಟೊ, ಹಸಿ ಟೊಮೆಟೊ ಹಾಕಿರಲ್ರಿ, ಅದಕ್ಕೋಸ್ಕರ ಅದನ್ನೇನು ಮಾಡೋಣ, ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ರುಬ್ಕೊಂಡು ಹಾಕೊಂಡ್ವಿ ಅಲ್ರಿ, ಇದನ್ನು ಘಮ ಘಮ ಅಂತೇಳಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಹೆಚ್ಚಾಕತ್ರಿ. ಏನೇ ಆದ್ರೂ ನಾವು ಅಡುಗೆಗೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಬಳಸೋದ್ರಿಂದ ಅಡುಗೆ ತುಂಬಾ ಟೇಸ್ಟಿ ಆಕತ್ರಿ.
ಇವಾಗ ನೋಡ್ರಿ, ಇದು ಹಸಿ ವಾಸನೆ ಹೋಗೈತೆ, ಎಲ್ಲ ಚಲೋ ತಂಗೆ ಫ್ರೈ ಮಾಡೀನಿ. ಈಗ ಇದು ಏನು ನಾನು ಮಿಕ್ಸರ್ ಜಾರ್ನಾಗ ಒಂದಿಟ್ಟು ಮಸಾಲೆ ಉಳ್ದೈತಿ ರೀ, ಅದನ್ನು ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ.
ಈಗ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣಂತ್ರಿ.
ಇವಾಗ ನೋಡಿರಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ಗ್ರೇವಿ ಕುದಿಯೋದಕ್ಕೆ. ಇದು ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಮತ್ತೇನು ಮಾಡ್ತೀನಿ, ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ತೀನಿ ರೀ, ನಿಂಬೆಹಣ್ಣು ರಸ ಹಿಂಡ್ಕೋತೀನಿ.
ನೋಡಿ, ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇದನ್ನು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಕೊತ್ತಂಬರಿನ ಇದಕ್ಕೆ ಹಾಕೋತಾ ಇದ್ದೀನಿ.
ಈಗ ನೋಡ್ರಿ, ನಾನೀಗ ಇದು ಎಲ್ಲ ಒಗ್ಗರಣೆ ರೆಡಿ ಆಗೈತಿ. ನಾ ಈಗ ಕಟ್ ಮಾಡಿಟ್ಟಂಥ ಚಪಾತಿ ನೂಡಲ್ಸ್ ಇದಕ್ಕೆ ಹಾಕೋತೇನೆ ರೀ. ಈಗ ನೂಡಲ್ಸ್ ಹಾಕಿದ ತಕ್ಷಣ ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು ರೀ. ಎಲ್ಲ ಮಸಾಲೆ ಅದಕ್ಕೆ ಹೊಂದ್ಕೊಳ್ಳೋ ಥರ ಕೂಡಿಸ್ಬೇಕು ನೋಡಿ. ಇದಾದ ನಂತರ ನಾನಿಲ್ಲಿ ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಾಯಿದ್ದೀನಿ ರೀ. ಟೊಮೆಟೊ ಸಾಸ್ ಹಾಕೊಂಡು ಸ್ವಲ್ಪ ಇದನ್ನ ಏನು ಮಾಡ್ಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಯಾಕಂದ್ರೆ ಮಕ್ಕಳು ಇಷ್ಟಪಡ್ತಾವೆ ಟೊಮೆಟೊ ಸಾಸ್. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ವಿ ಅಂದ್ರೆ ರೆಡಿ ಆಯ್ತು ನೋಡಿರಿ ಚಪಾತಿ ನೂಡಲ್ಸ್. ಮ್ಯಾಗ ಒಂಚೂರು ಅಲಂಕಾರಕ್ಕೋಸ್ಕರ ನಾನು ಸ್ವಲ್ಪ ಗೋಬಿಯನ್ನು ಹಾಕ್ತಾಯಿದ್ದೀನಿ ರೀ, ಕ್ಯಾಬೇಜ್. ನೋಡಿರಿ, ರೆಡಿ ಆಯ್ತು ನೋಡಿರಿ ಹೋಮ್ ಮೇಡ್ ಚಪಾತಿ ನೂಡಲ್ಸ್. ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡಿರಿ. ನೋಡಿದ್ರೆ ಹಂಗೆ ತಿನ್ಬೇಕಂತ ಅನ್ಸಾತದ, ಅಷ್ಟು ಮಸ್ತಾಗೈತಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಚಪಾತಿ ನೂಡಲ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ನೀವು ಕೂಡ ಮನೆ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಪಟ್ಟು ತಿಂತಾರೆ. ಹೊರಗಿನ ನೂಡಲ್ಸ್ ತಿನ್ನೋದಕ್ಕಿಂತ ಈ ರೀತಿ ಮನೆ ಶೈಲಿ ನೂಡಲ್ಸ್ ಮಕ್ಕಳಿಗೆ ಮಾಡಿಕೊಡೋದು ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ತಾ, ಹಾಗಾದರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ರೆಸಿಪಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ನಾನು ಈ ಮತ್ತೊಂದು ಹೊಸ ರೆಸಿಪಿ.